Bigg Boss Kannada season twelve ಇದೊಂದು ನಿಜಕ್ಕೂ ಐತಿಹಾಸಿಕ ಸೀಸನ್. ಯಾಕಂದ್ರೆ ಒಬ್ಬ ಸಾಮಾನ್ಯ ಯುವಕ, ಅಂದ್ರೆ ತುಂಬಾನೇ ಅಸಾಧಾರಣ ಕನಸುಗಳನ್ನ ಹೊತ್ಕೊಂಡು ಬಂದು ಇಡೀ ಕರ್ನಾಟಕದ ಹೃದಯವನ್ನೇ ಗೆದ್ದುಬಿಟ್ಟ. ಅದೇ ಕಥೆ ಇದು. ಬನ್ನಿ, ಈ ಅದ್ಭುತ ಪಯಣ ಹೇಗಿತ್ತು ಅಂತ ಹತ್ತಿರದಿಂದ ನೋಡೋಣ. ಈ ಗೆಲುವನ್ನ ಅರ್ಥ ಮಾಡ್ಕೋಬೇಕು ಅಂದ್ರೆ ಮೊದಲು ಅವರ ಆರಂಭದ ದಿನಗಳಿಗೆ ಹೋಗ್ಲೇಬೇಕು ಅಲ್ವಾ? ಅವರ ಬಾಲ್ಯದ ಸ್ನೇಹಿತ ಮಂಜುನಾಥ್ ಹೇಳಿರೋ ಈ ಮಾತು ಕೇಳಿ. ಇದು ಅವರ ಇಡೀ ವ್ಯಕ್ತಿತ್ವವನ್ನ, ಅವರ ಹೋರಾಟವನ್ನ ನಮ್ಮ ಕಣ್ಮುಂದೆ ತಂದು ನಿಲ್ಸುತ್ತೆ. ಹೌದು, ನಾವು ಮಾತಾಡ್ತಿರೋ ಈ ಕಥೆಯ ಹೀರೋ ಪಯಣ ಶುರುವಾಗಿದ್ದು ಎಲ್ಲೋ ಟಿವಿ ಗ್ಲಾಮರ್ ಪ್ರಪಂಚದಲ್ಲಿ ಅಲ್ಲ, ಅದರಿಂದ ಮೈಲುಗಟ್ಲೆ ದೂರ ಮಂಡ್ಯ ಜಿಲ್ಲೆಯ ಒಂದು ಪುಟ್ಟ ಹಳ್ಳಿಯಲ್ಲಿ. ಯೋಚನೆ ಮಾಡಿ, ಅಲ್ಲಿಂದಲೇ ಒಬ್ಬ ಸೂಪರ್ ಸ್ಟಾರ್ ಹುಟ್ಕೊಂಡಿದ್ದು. ಅವರ ಹೆಸರು ಮಾಳವಳ್ಳಿ ನಟರಾಜ್. ಆದ್ರೆ ನಮ್ಗೆಲ್ಲ ಗೊತ್ತಿರೋದು ನಮ್ಮ ಪ್ರೀತಿಯ ಗಿಲ್ಲಿ ನಟ ಅಂತ. ಅವರ ಆರಂಭದ ಜೀವನ ಹೇಗಿತ್ತು ಗೊತ್ತಾ? ಕುಟುಂಬದ ಜಮೀನಿನಲ್ಲಿ ಬೆವರು ಸುರಿಸೋದು, ಕುರಿ ಕಾಯೋದು, ಇದೇ ಅವರ ಪ್ರಪಂಚವಾಗಿತ್ತು. ಹೌದು, I T I ಓದಿದ್ರು, ಆದ್ರೆ ಅವರ ಕಣ್ಣಲ್ಲಿದ್ದ ಕನಸುಗಳು ಮಾತ್ರ ತುಂಬಾನೇ ದೊಡ್ಡದಾಗಿದ್ವು. ನೋಡಿ, ಎರಡ್ ಸಾವಿರದ ಹದಿನಾರರಲ್ಲಿ ಅವರು ಬೆಂಗಳೂರಿಗೆ ಬಂದ್ರು. ಆದ್ರೆ ಅಂದ್ಕೊಂಡಷ್ಟು ಸುಲಭವಾಗಿರ್ಲಿಲ್ಲ. ಅವ್ರ ಫ್ರೆಂಡ್ಸ್ ಹೇಳೋ ಪ್ರಕಾರ ಎಷ್ಟೋ ದಿನ ಮದ್ವೆ ಮನೆಗಳಲ್ಲಿ ಊಟ ಮಾಡಿ ಹೊಟ್ಟೆ ತುಂಬಿಸ್ಕೊತಿದ್ರಂತೆ. ಅಷ್ಟೇ ಅಲ್ಲ, ಹಣ ಉಳಿಸ್ಬೇಕು ಅಂತ ಊರಿಂದ ಅಕ್ಕಿ ತಂದ್ಕೊಂಡು ದಿನ ಕಳೀತಿದ್ರು. ಇದು ಬರೀ ಕಷ್ಟದ ಕತೆ ಅಷ್ಟೇ ಅಲ್ಲ, ಇದು ಅವರ ಅಚಲವಾದ ಸಂಕಲ್ಪಕ್ಕೆ ಹಿಡಿದ ಕನ್ನಡಿ. ಇಲ್ ನೋಡಿ, ಅವರ ಜರ್ನಿ ಎಷ್ಟು ದೊಡ್ಡದು ಅಂತ ಇದರಿಂದಾನೇ ಗೊತ್ತಾಗುತ್ತೆ. ಒಂದ್ ಕಡೆ ಅಬ್ಬಯ್ಯನಾಯ್ಡು ಸ್ಟುಡಿಯೋದಲ್ಲಿ ಕಾಮಿಡಿ ಕಿಲಾಡಿಗಳು ಶೋಗೆ ಸೆಟ್ ಹಾಕೋ ಕೆಲಸ ಮಾಡ್ತಿದ್ದ ಒಬ್ಬ ಹುಡುಗ, ಇನ್ನೊಂದ್ ಕಡೆ ಕೆಲವೇ ವರ್ಷಗಳ ನಂತರ ಅದೇ ಶೋನಲ್ಲಿ ಸ್ಟಾರ್ ಕಂಟೆಸ್ಟೆಂಟ್ ಆಗಿ ಫಸ್ಟ್ ರನ್ನರ್ ಅಪ್ ಆದ್ರು. ಇದಕ್ಕಿಂತ ದೊಡ್ಡ ಸಾಧನೆ ಬೇಕಾ? ಅವರ ಪಯಣ ನಿಜಕ್ಕೂ ಅಸಾಧಾರಣ ಅಲ್ವಾ? ಸರಿ, ಇಷ್ಟೆಲ್ಲ ಕಷ್ಟಪಟ್ಟು ಬಂದಿದ್ದಾರಲ್ಲ, ಅದೇ ಅನುಭವ ಬಿಗ್ ಬಾಸ್ ಮನೆಯೊಳಗೆ ಅವರ ಅತಿ ದೊಡ್ಡ ಶಕ್ತಿಯಾಯಿತು. ಅಂದ್ರೆ ಅವರ ಅಸ್ತ್ರವೇ ಆಯಿತು ಅಂತಾನೂ ಹೇಳಬಹುದು. ಅದು ಹೇಗೆ ಅಂತೀರಾ? ಬನ್ನಿ ನೋಡೋಣ. ಬಿಗ್ ಬಾಸ್ ಮನೆಗೆ ಕಾಲಿಟ್ಟ ಕೆಲವೇ ದಿನಗಳಲ್ಲಿ ಗಿಲ್ಲಿ ನಟ ತಮ್ಮ ಕಾಮಿಡಿ ಟೈಮಿಂಗ್ ಮತ್ತು ಹಾಸ್ಯ ಪ್ರಜ್ಞೆಯಿಂದ ಎಲ್ಲರ ಫೇವರೇಟ್ ಆಗ್ಬಿಟ್ರು. ಅವರು ಆ ಸೀಸನ್ನ ಪ್ರಮುಖ ಎಂಟರ್ಟೈನರ್ ಆಗಿ ನಿಂತ್ರು. ನೋಡಿ, ಈ ಕಲೆ ಅವರಿಗೆ ಒಂದೇ ದಿನಕ್ಕೆ ಬಂದಿದ್ದಲ್ಲ, ವರ್ಷಗಳ ಅನುಭವದಿಂದ ಬಂದಿದ್ದು. ಅವರ ಕಾಮಿಡಿ ಬರೀ ನಗ್ಸೋಕೆ ಇರ್ಲಿಲ್ಲ, ಮನೇಲಿ ಟೆನ್ಷನ್ ಆದಾಗ ಅದನ್ನ ಕಡಿಮೆ ಮಾಡೋ ಒಂದು ಟೂಲ್ ಆಗಿತ್ತು. ಆದ್ರೆ ಅಂದ್ಕೊಂಡಂತೆ ಎಲ್ಲವೂ ಸುಲಭವಾಗಿರ್ಲಿಲ್ಲ. ಅವರ ಇಡೀ ಪಯಣನೇ ತಲೆ ಕೆಳಗಾಗೋ ಥರ ಒಂದು ದೊಡ್ಡ ಕಾಂಟ್ರವರ್ಸಿ ಅವರನ್ನ ಸುತ್ಕೊಂಡಿತ್ತು. ಅದು ಅವರ ಆಟವನ್ನೇ ಹಳಿ ತಪ್ಪಿಸುವಷ್ಟು ದೊಡ್ಡದಾಗಿತ್ತು. ಸಂಗತಿ ಏನಾಯ್ತು ಅಂದ್ರೆ, ಸಹಸ್ಪರ್ಧಿ ರೀಶಾ ಗೌಡ ಜೊತೆ ಒಂದು ಬಿಸಿ ನೀರಿನ ಬಕೆಟ್ಗೋಸ್ಕರ ಶುರುವಾದ ಜಗಳ ಅದು ಎಲ್ಲಿಗೆ ಹೋಯ್ತು ಅಂದ್ರೆ ನೇರವಾಗಿ ಕರ್ನಾಟಕ ರಾಜ್ಯ ಮಹಿಳಾ ಆಯೋಗಕ್ಕೆ ದೂರು ಹೋಗುವವರೆಗೂ ತಲುಪಿತು. ಈ ಘಟನೆ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಚರ್ಚೆಯನ್ನೇ ಹುಟ್ಟುಹಾಕ್ತು ಮತ್ತು ಗಿಲ್ಲಿ ನಟರ ಇಮೇಜ್ ಒಂದು ರೀತಿ ಪ್ರಶ್ನಾರ್ಥಕ ಚಿಹ್ನೆಯಾಗಿ ನಿಂತುಬಿಡ್ತು. ಇದೇ ಟೈಮ್ನಲ್ಲಿ ಅವರ ಸ್ನೇಹಿತರು ಹೊರಗಡೆ ಮಾತಾಡಕ್ ಶುರು ಮಾಡಿದ್ರು. ಅವ್ರು ಹೇಳಿದ್ದೇನು ಅಂದ್ರೆ, ಶೋನ ಎಡಿಟಿಂಗ್ ಸರಿ ಇಲ್ಲ, ಗಿಲ್ಲಿಯನ್ನ ಬೇಕಂತಲೇ ಒಬ್ಬ ಕೆಲ್ಸ ಕಳ್ಳಂತರ ಮತ್ತು ಬೇರೆ ರೀತಿಲಿ ತೋರಿಸ್ತಿದ್ದಾರೆ ಅಂತ. ಇದು ನಿಜಕ್ಕೂ ಸುಳ್ಳು ಅಂತ ವಾದಿಸಿದ್ರು. ಸೊ ಒಂದು ಕಡೆ ಈ ವಿವಾದದ ಕರಿಮೋಡ, ಆದ್ರೆ ಇನ್ನೊಂದು ಕಡೆ ಜನ ಅಕ್ಷರಶಃ ಅವರ ಪರವಾಗಿ ನಿಂತರು. ಜನರ ತೀರ್ಪು ಮಾತ್ರ ತುಂಬಾನೇ ಸ್ಪಷ್ಟವಾಗಿತ್ತು. ಆ ಜನರ ತೀರ್ಪು ಏನಂತೀರಾ? ಇಲ್ಲಿದೆ ನೋಡಿ. ಈ ಸಂಖ್ಯೆಯನ್ನ ಗಮನಿಸಿ, ಮೂವತ್ತೇಳು ಕೋಟಿ. ಹೌದು, ಮೂವತ್ತೇಳು ಕೋಟಿಗೂ ಹೆಚ್ಚು ವೋಟ್ಸ್. ಇದು ಬಿಗ್ ಬಾಸ್ ಕನ್ನಡ ಹಿಸ್ಟ್ರಿಯಲ್ಲೇ ಒಂದು ರೆಕಾರ್ಡ್ ಬ್ರೇಕಿಂಗ್ ನಂಬರ್. ಇದು ಬರೀ ವೋಟ್ಸ್ ಲೆಕ್ಕದಲ್ಲಿ ಅಷ್ಟೇ ಅಲ್ಲ. ಆಚೆ ನೋಡಿದ್ರೆ ಕರ್ನಾಟಕದ ಬೀದಿ ಬೀದಿಗಳಲ್ಲಿ ದೊಡ್ಡ ದೊಡ್ಡ ಬ್ಯಾನರ್ಗಳು, ಅವ್ರಿಗೋಸ್ಕರನೇ ಮಾಡಿದ ಹಾಡುಗಳು, ಹೀಗೆ ಸಂಭ್ರಮಿಸ್ತಿದ್ರು ಜನ. ಅಂದ್ರೆ ಫಿನಾಲೆ ನಡೆಯೋಕ್ಕೂ ಮುಂಚೆನೇ ಅವರ ಜನರ ಮನಸ್ಸಲ್ಲಿ ಸೂಪರ್ ಸ್ಟಾರ್ ಆಗ್ಬಿಟ್ಟಿದ್ರು. ಇದೇ ಜನಬೆಂಬಲದ ಅಲೆ ಅವ್ರನ್ನ ಗ್ರ್ಯಾಂಡ್ ಫಿನಾಲೆ ವೇದಿಕೆವರೆಗೂ ತಂದು ನಿಲ್ಲಿಸ್ತು. ಅಲ್ಲೊಂದು ಹೊಸ ಇತಿಹಾಸ ಬರೆಯೋಕೆ ವೇದಿಕೆ ಸಿದ್ಧವಾಗಿತ್ತು. ಸರಿ, ಫೈನಲ್ಗೆ ಬಂದಾಯ್ತು. ಈಗ ಈ ಪ್ರೈಸ್ ಮನಿ ಡೀಟೇಲ್ಸ್ ನೋಡಿ. ಇದು ಬರೀ ಹಣದ ಲೆಕ್ಕಾಚಾರ ಅಷ್ಟೇ ಅಲ್ಲ, ಇದು ಪ್ರತಿಯೊಬ್ಬ ಸ್ಪರ್ಧಿಯ ಜನಪ್ರಿಯತೆ ಎಷ್ಟಿತ್ತು, ಶೋ ಮೇಲೆ ಅವರ ಪ್ರಭಾವ ಹೇಗಿತ್ತು ಅನ್ನೋದನ್ನು ತೋರಿಸುತ್ತೆ. ಕೊನೆಗೂ ಆ ಕ್ಷಣ ಬಂದೇ ಬಿಡ್ತು. ಗಿಲ್ಲಿ ನಟ ವಿನ್ ಆದ್ರು. ಅವರಿಗೆ ಏನೆಲ್ಲ ಸಿಕ್ತು ಅಂದ್ರೆ, ಮೊದಲನೇದಾಗಿ ಕರ್ನಾಟಕದ ಸಂಸ್ಕೃತಿಯನ್ನ ಬಿಂಬಿಸೋ ಆ ಅದ್ಭುತ ಟ್ರೋಫಿ, ಜೊತೆಗೆ ಐವತ್ತು ಲಕ್ಷ ರೂಪಾಯಿ ಕ್ಯಾಶ್ ಪ್ರೈಸ್, ಒಂದು ಹೊಚ್ಚ ಹೊಸ ಮಾರುತಿ ಸುಜುಕಿ ಎಸ್ಯುವಿ. ಅಷ್ಟೇ ಅಲ್ಲ, ನಿರೂಪಕ ಕಿಚ್ಚ ಸುದೀಪ್ ಅವರು ತಮ್ಮ ಕಡೆಯಿಂದ ಹತ್ತು ಲಕ್ಷ ರೂಪಾಯಿ ಬೋನಸ್ ಕೂಡ ಕೊಟ್ರು. ಹಾಗಾಗಿ ಅವರ ಈ ಗೆಲುವು ಕೇವಲ ಒಂದು ಆಟದ ಗೆಲುವಲ್ಲ. ಒಬ್ಬ ಸೆಟ್ ಬಾಯ್ ಆಗಿ ಕೆಲಸ ಶುರು ಮಾಡಿ ಅದೇ ಇಂಡಸ್ಟ್ರಿಯಲ್ಲಿ ಸೂಪರ್ ಸ್ಟಾರ್ ಆಗೋವರೆಗಿನ ಒಂದು ಪರಿಪೂರ್ಣ ಕಥೆ ಇದು. ನಿಜ ಹೇಳ್ಬೇಕಂದ್ರೆ ಇದು ಇಂಡಿಯನ್ ರಿಯಾಲಿಟಿ ಟೆಲಿವಿಷನ್ ಹಿಸ್ಟ್ರಿಯಲ್ಲೇ ಒಂದು ಮರೆಯಲಾಗದ ಅಂಡರ್ಡಾಗ್ ವಿಕ್ಟ್ರಿ. ಬಿಗ್ ಬಾಸ್ನ ಈ ಕಿರೀಟ ಅನ್ನೋದು ಬರೀ ಒಂದು ಗೆಲುವಲ್ಲ, ಅದೊಂದು ಸ್ಟೇಟ್ಮೆಂಟ್. ಮಂಡ್ಯದ ಒಂದು ಪುಟ್ಟ ಹಳ್ಳಿಯಿಂದ ಬಂದು ಇವತ್ತು ಕನ್ನಡ ಟೆಲಿವಿಷನ್ ಜಗತ್ತಿನ ರಾಜನಾಗಿ ನಿಂತಿರೋ ಗಿಲ್ಲಿ ನಟ ಅವರ ಜೀವನದ ಮುಂದಿನ ಚಾಪ್ಟರ್ ಏನಾಗಿರಬಹುದು? ಈ ಪ್ರಶ್ನೆ ಈಗ ಎಲ್ಲರನ್ನೂ ಕಾಡ್ತಿದೆ.